ఆత్మబంధువులందరికీ హృదయపూర్వక నమస్కారాలు. ఈ ధ్యాన మార్గాన్ని మనకందరికీ చూపించిన, ఎంతో కృషి చేసిన ఆ దంపతులకు, పత్రిజీ సార్కి, స్వర్ణమాల మేడం అమ్మకి అందరికీ ధన్యవాదాలు. ನಾನು ಇಲ್ಲ ಅಂದರೆ ನನಗಿಂಥ ಪರಿಸ್ಥಿತಿ ಬರಲ್ಲಲ್ಲ, ನಮ್ಗೆ ಅಂಥ ಪಾಪ ಮಾಡಿದಿನ ನಾನು ಅಂತ ಕಾಲು ಹೆಜ್ಜೆ ಇಟ್ಕೊಂತ ಅಳಿತಾ ಅಳಿತಾ ಅಳ್ತಾ ಇದ್ದೀನಿ. ಒಳಗೆ ಬಂದು ಬಂದೀನಿ. ಒಳಗೆ ಬಂದ ಮೇಲೆ ಇಲ್ಲಿ ಕರ್ನಾಟಕನಾಗ ಯಾರ ಅಕ್ಕಪಕ್ಕವ್ರು ಯಾರನ್ನ ಯಾವ ಗುಡಿಗೆ ಹೋಗ್ತಾ ಇದ್ರೆ ಅವ್ರ ಹತ್ರ ಹೋಗೋದು, ಎಲ್ಲ ಗುಡಿ ನೋಡಿ ಇಲ್ಲಿ ಹೋಗಿ ಎಲ್ಲ ಪ್ರದಕ್ಷಿಣೆ ಮಾಡೋದು. ಇದು ಸಹಸ್ರನಾಮ ಬರಲ್ಲ ನಮ್ಗೆ, ಈ ಪೂಜೆ ಬರಲ್ಲ, ಈ ಅಭಿಷೇಕ ಬರಲ್ಲ ಅನ್ನೋದು ಇಲ್ಲ ನೋಡ್ರಿ. ನನಗೆ ಎಲ್ಲ ಬರ್ತಾವ. ಯಾಕಂದರೆ ನಾವು ವೈಶ್ಯಾಸು, ವೈಶ್ಯಾಸ್ ಅಂದರೆ ಎಲ್ಲ ಮಡಿ, ಆಚಾರ, ಪೂಜಾ, ಸಹಸ್ರನಾಮಗಳು ಎಲ್ಲ ಇಷ್ಟ ನಮಗೂ. ಇಷ್ಟ ಇಷ್ಟನಿಂದ ಮಾಡೀನಿ. ಇಲ್ಲಿ ಎಲ್ಲಿ ನೋಡಿದ್ರೂ ಗುಡಿ ಹತ್ರ ಎಲ್ಲರೂ ಅಂತಾರೆ, ನಾನು ಹೆಸರು ಪೂಜಾ ಶೈಲ అని ಇಟ್ಟಿದ್ರು, ಪೂಜಾ ಶೈಲ ಅಂತ. ಯಾಕಂದರೆ ಎಲ್ಲೆನ್ನ ನೋಡಿದ್ರೆ ನೀವೇ ಇರ್ತೀವಿ ಕದಮ್ಮ, ಯಾವ ಗುಡಿ ಹತ್ರ ನೋಡಿದರೆ ನೀವೇ ಇರ್ತೀವಿ ಅಂತ ಅಂತ ಇದ್ರು. ಅಂತ ಪರಿಸ್ಥಿತಿನಾಗ ನೋಡಿ ನೋಡಿ ತಿರುಗಿ ತಿರುಗಿ ಬರ್ತಿದ್ರಲ್ಲ, ಅದು ಅಲ್ಲಿ ಇರೋಂಥ ಸೇಫ್ ಸ್ವಲ್ಪ ಸಮಾಧಾನ ಇರ್ತತೆ. ಏನೋ ಕೆಲಸ ಇರ್ತತಲ್ಲ, ಒಂದು ಊದಿಗಡ್ಡೆ ಹಚ್ಚೋದು, ದೀಪ ಹಚ್ಚೋದು, ಟೆಂಕಾಯಿ ಹಚ್ಚೋದು, ಯಾವುದೋ ಇರ್ತದಲ್ಲ, ಅದು ಮಾಡಿ ಮತ್ತೆ ಮನೆಗೆ ಬಂದ ಮೇಲೆ ಮತ್ತೆ ಶುರು ಆಗ್ತದೆ. ಮಲ್ಲೆ ಚಿ ಮತ್ತೆ ಚಿಂತ, ಹೆಂಗಪ್ಪ ಜೀವನ ಮಾಡೋದು, ಒಂದು ಹೆಣ್ಣು ಮಗಳು ಇದೆ, ಹ್ಞೂ ಅವ್ರನ್ನ ಹೆಂಗ ಏನಂತಾರ ಚ ಓದಿ ಓದಿಸೋದು ಅವೆಲ್ಲ ಐತವಲ್ಲ, ಜೀವನ ಮಾಡೋದು ಹೆಂಗ. ಯಾಕಂದರೆ ಅಷ್ಟವರೆಗೂ ನಮ್ಮ ನಮ್ಮವ್ರಿಗೆ ಏನು ಕೆಲಸ ಮಾಡೋದೂ ಇಲ್ಲ. ಯಾಕಂದರೆ ಅಷ್ಟು ದೊಡ್ಡವರೆಲ್ಲ ಆಸ್ತಿ ಪರ್ಲು ಏನು ಕೆಲಸ ಮಾಡೇ ಅಭ್ಯಾಸನೇ ಇಲ್ಲ. ಅವರು ಕೆಳಗ ಅವರು ನೂರು ಜನ ವರ್ಕ್ ಮಾಡಿ ಅವರು ಇದ್ದೀರ. ಅವ್ರಿಗೇನು ಆವಾಗ ಫಾರ್ಟಿ ಇಯರ್ಸ್ ನಲವತ್ತು ಇಯರ್ಸ್ನಾಗ ಹೊರಗೆ ಬಂದೀವಿ ನೋಡ್ರಿ. ಆವಾಗ ಏನನ್ನ ಮಾಡ್ರಿ ಅಂದ್ರೆ ಏನು ಮಾಡ್ತಾರ, ಯಾವಾಗ ಎಂಜಾಯ್ ಮಾಡ್ತಾ ಇದ್ರು. ಆವಾಗ ಎಲ್ಲೇನ ಸಿನಿಮಾಗಳು ನೋಡಿದರೆ ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗೋದು, ಎಂಜಾಯ್ ಮಾಡೋದು, ದೊಡ್ಡ ಫಂಕ್ಷನ್ ಮಾಡೋದು ಎಲ್ಲ ಅಂತ ಎಂಜಾಯ್ ಎಲ್ಲ ಎಂಜಾಯ್ ಅಂದರೆ ಎಂಜಾಯ್ ಅಂತ ಎಲ್ಲ ಅಂತ ಎಂಜಾಯ್ ಅವರು. ಇವಾಗ ನೋಡ್ರಿ ಅವ್ರು ನನ್ನ ನಾನಂತೆ ಮಧ್ಯತರಗತಿಯಿಂದ ಬಂದಿದ್ದೀನಿ, ಮಧ್ಯತರಗತಿ ಕುಟುಂಬನಿಂದ. ಅವರು ದೊಡ್ಡ ಪರಿಸ್ಥಿತಿಯಿಂದ ಬಂದಿದ್ರು. ಅವರು ಹೆಂಗೆ ಅಡ್ಜಸ್ಟ್ ಆಗಿದ್ರಂದ್ರೆ ನನಗೆ ಇಂಥ ಪರಿಸ್ಥಿತಿನಾಗ ಇಲ್ಲಿಗೆ ಬಂದ ಮೇಲೆ ನೀರು ಅದೆಲ್ಲ ನೀರು ತಗೋಬೇಕು ಬಳ್ಳಾರಿನಾಗ ನಮಗೆಲ್ಲ ಅಲ್ಲೆಲ್ಲ ಇದಾವ. ಹ್ಞೂ ಒಂದೊಂದು ಇಟ್ಕೊಂಡು ಅದು ನೀರು ತುಂಬಿಕೊಂಡೋದು, ಅದೇ ಒಂದು ಬಿ ತಂಬಿಗೆ ಅದೆಲ್ಲ ತಗೊಂಡೋದು. ನನಗೇನು ಅಭ್ಯಾಸ ಇಲ್ಲ, ಎಲ್ಲ ಕೆಲಸ ಅವ್ರು ಇದ್ದಿದ್ರು ಅಲ್ಲಿ. ಎಷ್ಟು ಜನ ಇದ್ದಿದ್ರಂದರೆ ಅಂತ ಅವರು ಮನೆಗೆ ಇಲ್ಲಿಗೆ ಬಂದು ಒಂದೊಂದು ಮಾಡ್ಕೊತ ಮಾಡ್ಕೊತ ಇದ್ರೆ ಅಳಿತಾನೇ ಇರ್ತಿದ್ದೆ. ರಾತ್ರಿ ಆಗಿದ್ರೆ ಎಂಥ ಪರಿಸ್ಥಿತಿ ಪರಮಾತ್ಮ, ಎಂಥ ಪರಿಸ್ಥಿತಿ ಪರಮಾತ್ಮ ಅಂತ ಅಳಿತಾ ಇದ್ದೀನಿ. ಆಮೇಲೆ ಒಂದು ಮನೆಗೆ ಬ ಹೋಗೀನಿ. ಓ ಈ ಕಡೆ ಸಿಂದಗಿ ಕಂಪೌಂಡ್ ಅಂತ, ಸಿಂದಗಿ ಕಂಪೌಂಡ್ ಅಂತ ಅಲ್ಲಿ ಒಂದು ಬಾಡಿಗೆ. ನಮ್ಮವ್ರಿಗೆ ನಮ್ಮ ನಾ ನನಗೂ ಒಂದು ದಿನ ಒಂದರೆ ಅಂಡರ್ಸ್ಟ್ಯಾಂಡ್ ಇಲ್ಲ. ಅವ್ರು ಏನಂತಾರೋ ನನಗೂ ಸ ಏನಂತಾರೋ ಅಪೋಸಿಟ್. ಅವರು ನನಗೂ ನಚ್ಚಲ್ಲ, ನಂದು ಅವ್ರಿಗೆ ಇಷ್ಟಪಡಲ್ಲ. ಹಾಂ, ಯಾವ ಹಂಗ ವ್ಯತಿರೇಕ ಇದ್ದಿದ್ರೆ ಹಿಂಗೆ ಹೆಂಗಿರ್ತತಿ ಪ ಸಂಸಾರ ಅಂದರೆ, వద్దు ಜೀವನೇ ಬೇಡ, ಜೀವನ ಬೇಡಪ್ಪ, ಜೀವಿಸೋದು ಬೇಡ, ಎಲ್ಲನ್ನ ಹೋಗ್ಬೇಕು, ನಾನು ಎಲ್ಲನ್ನ ದೇವಾಲಯನ ಏನೋ ಸೇವಾನ್ನ ಮಾಡಬೇಕು, ಏನೊಂದು ಅನಾಥಾಶ್ರಮನ ಹೋಗ್ಬೇಕು ಈ ಮನೆ. ಯಾಕಂದರೆ ಆತ್ಮಹತ್ಯೆ ಮಹಾಪಾಪ ಅಂತ ಗೊತ್ತು ನನಗೂ. ಅವೆಲ್ಲ ಓದಿನಲ್ಲ, ಎಲ್ಲ ಭಗವದ್ಗೀತಾ ಇವೆಲ್ಲ ಓದಿನ. ಆತ್ಮಹತ್ಯೆ ಮಹಾಪಾಪ, ಈ ಆತ್ಮ ಎಲ್ಲೆಲ್ಲೋ ಸಿಕ್ಕುತ್ತದೆ, ಅದಕ್ಕೆ ಚಟ್ಟು ಪುಟ್ಟಕ್ಕೆ ಸಿಗ್ತದಲ್ಲ, ಅದು ಮೇಲೆಗೆ ಹೋಗಲ್ಲ ಕೆಳಗೆ ಹೋಗಲ್ಲ ಅಂದ್ರೆ ಅದು ಭಯ. ಆತ್ಮಹತ್ಯೆ ಮಾಡ್ಕೊಂಡ್ರೆ ಭಯ. ಅದಕ್ಕೋಸ್ಕರ ನಾನು ಆತ್ಮಹತ್ಯೆ ಬೇಡ, ಮನೆಯಲ್ಲಿ ಇರಬಾರ್ದು, ಎಲ್ಲನ್ನ ಹೋಗ್ಬೇಕು, ಎಂದ ಗುಡನ್ನ ಸೇವಾ ಎಲ್ಲನ ಎಲ್ಲ పారిపోవాలి పారిపోవాలి అనిపిస్తా ఉండే. ನಮ್ಮ ಅವ್ರಿಗೆ ಫೋ ಅಮ್ಮಕ್ಕೆ ಫೋನ್ ಮಾಡ್ತಾ ಇದ್ನಿ, ಅಮ್ಮ ನಮಗೆ ಇರೋಕೆ ಆಗ್ತಾ ಇಲ್ಲಮ್ಮ, ನರಕ ಐತೆ ನಮ್ಮ ಜೀವನ ಎಲ್ಲ, ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕು ಅನ್ ಅನ್ಕೊತಾ ಇದೆ. ಅಮ್ಮ ಅಮ್ಮ ಏನಂತ ಇದ್ರೆ, ಅಮ್ಮ ಹೆಣ್ಮಗಳಿದೆ, ಎಲ್ಲಿ ಹೋಗ್ತೀಯಮ್ಮ, ಎಲ್ಲಿ ಹೋಗಿದ್ರೇನು ಮರ್ಯಾದೆ ಇರಲ್ಲ, ಇರಮ್ಮ, ಅವ್ರಿಗೆ ಮದುವೆ ಆಗೋವರೆಗೂ ಇರು, ಆಮೇಲೆ ಎಲ್ಲನ ಹೋಗೋಣ, ನಿಮ್ಗೆ ಏನೋ ಅಷ್ಟ ಕಷ್ಟ ಇದ್ದಿದ್ರೆ ನಮ್ಮ ಮನೆಗೆ ಬರ್ರಿ ಅಂತ ಇದ್ರು. ಆದ್ರೆ ಎಲ್ಲ ఏమంటారు అంత పోగొట్టుకొని పుట్టింటికి పోకూడదు కదండి, పుట్టింటికి పోతే మర్యాద ఉండదు కదా ಅಂತ నేను అనుకుంటా ఉన్నాను అనమాట. పుట్టింటికి పోతే మర్యాద ఉండదప్ప ಅಂತ ನಾನು ಹೋಗ್ಬಾರ್ದು, ಯಾವ್ದನ್ನ ಅವ್ರು ಅವ್ರು ಏನೋ ತರ್ತಾರೋ ಅದೇನೋ ಮಾಡ್ಕೊತ ಹಂಗೆ ಹಂಗೆ. ಯಾಕಂದರೆ ಅವ್ರಿಗೂ ನಾನು ಗೌರವಿಸ ಇಲ್ಲ, ನನ್ ನಾನು ಅವ್ರ ಮೇಲೆ ಗೌರವ ಇಲ್ಲ. ಯಾಕಂದರೆ ಅವ್ರ ಚಿಕ್ಕ ಚಿಕ್ಕಪ್ಪ ಹತ್ರ ಏನು ಫೈಟ್ ಮಾಡಿ ಆಸ್ತಿ ತಗೊಂಡು ಬರ್ತಾ ಇಲ್ಲ, ಆಯಪ್ಪ ಎಲ್ಲ ಅವ್ರ ಮೇಲೇನೆ ಬರ್ಸ್ಕೊಂಡದ್ರೆ ಎಲ್ಲ ಆಸ್ತಿ ಎಲ್ಲ ಅವರೇ ತಿಂತಾ ಇದ್ದಾನ ಆಯಪ್ಪ, ಎನ್ ಹೆಂಗ ಹೆಂಗ್ ಎಂಜಾಯ್ ಮಾಡ್ತಾ ಇದ್ದಾನೆ. ನಾನು ನೋಡಿದ್ರೆ ಇಲ್ಲಿ ಇಂಥ ಕಷ್ಟ ಪಡ್ತಾ ಇದ್ದೀನಿ ಇಂಥ ಆ ಅದಕ್ಕೋಸ್ಕರ ಅವ್ರು ನೋಡ್ತಾ ಇದ್ರೆ ಎಷ್ಟು ಎಂಜಾಯ್ ಅಂದ್ರೆ ಅವ್ರ ಚಿಕ್ಕಪ್ಪ ಅವ್ರ ಫ್ಯಾಮಿಲಿ ಹಂಗ. ನನಗೆ ಇಂಥ ಇಂಥ ಮಾಡ್ತಾ ಇದ್ದೀರಲ್ಲ, ನೀವು ಯಾಕೆ ಕೇಳಿಲ್ಲ, ಯಾಕೆ ಕೇಳಲಿಲ್ಲ ನೀ ಚಿಪ್ಪ ಚಿಕ್ಕಪ್ಪಕ್ಕ ಅಂತ ಇದ್ನಲ್ಲ ಅಂತ ಹಿಂಗ ಚಿಂಗ ಚಿಂತ ಮಾಡು, ಅದು ಮಾಡು, ಇದು ಮಾಡ್ಕೊಂಡಿದ್ರೆ ನಾನು ಭಗವದ್ಗೀತಾ ಕಲಿಯೋಕೆ ಹೋಗ್ತಾ ಇದ್ದೀನಿ. ಒಂದು ಒಂದು ಮನೆಗೆ, ಒಂದು ಮೇಡಮ್ ಹತ್ರಕ್ಕೆ ಹೋಗ್ತಾ ಇದ್ರೆ ಅಲ್ಲಿ ಭಗವದ್ಗೀತನಾಗ ಕೃಷ್ಣ ಏನಂತಾರಂದ್ರೆ, ನೀವು ಜ್ಞಾನ ಜ್ಞಾನಿವಿಕ ಅರ್ಜುನ, ಯೋಗಿವಿಕ ಅರ್ಜುನ ಅಂತಾನ ಕೃಷ್ಣ. ಏನಂತಾರೆ, ನನಗೂ ಆವಾಗ ಅದು ಇಷ್ಟ, ಯೋಗಿ ಹೆಂಗಾಗ್ತಾನ, ಜ್ಞಾನಿ ಹೆಂಗಾಗನ, ಜ್ಞಾನಿ ಹೆಂಗ ಮಾತಾಡ್ತಾನ, ಜ್ಞಾನ ಅಂದ್ರೆ ಹೆಂಗ ಮಾತಾಡ್ತಾನ, ಯೋಗಿ ಆಗಿದ್ರೆ ಆವಾಗನೇ ನಿನ್ಗೆ ಮುಕ್ತಿ ಅಂತಾನೆ ಕೃಷ್ಣ ಪರಮಾತ್ಮ. ನನಗೂ ಇಷ್ಟ ಆಗಿದೆ ಅನ್ಮಾಟ, ಮುಕ್ತಿ ನನ್ಗೆ ಬೇಕು, ಹ್ಞೂ ಪರಮಾತ್ಮ ಇಷ್ಟಪಡಬೇಕು ಅಂತ ಜಾಸ್ತಿ ಇದೆ. ಹೆಂಗ ನಾನು ಯೋಗಿ ಆಗಬೇಕು, ಜ್ಞಾನಿ ಹಂಗೆ ಜಾಸ್ತಿ ಇಷ್ಟ ಇದೆ. ಆವಾಗ ನನಗೂ ಏದನ್ನ ಒಂದು ದಾರಿ ಸಿಗ್ಬೇಕು ಪರಮಾತ್ಮ, ನಾನು ಜೀವಿಸಕ್ಕೆ ಆಗ್ತಾ ಇಲ್ಲ ಅಂತ. ಯಾಕಂದ್ರೆ ಇಬ್ಬರು ಜಗಳಾಡಿದ್ರೆ ಮಗಳು ಮಕ್ಕಳು ನೋಡಿದ್ರೆ అది ಬೇಷ ಆಗಲ್ಲ. అందుకే ನಾ ನಮ್ಮವ್ರು ಏನನ್ನಂದ್ರೆ ನಾನು ಸೈಲೆಂಟ್ ಇರ್ತಾ ಇದ್ದೆ. ಯಾಕಂದ್ರೆ పిల్లల మనసులో చెడు భావన వస్తుంది కదమ్మా మనం ఇద్దరు, అందుకని సైలెంట్ ఉంటా ఉంటుంది. ಸಹನ ಅಂದ್ರೆ ಎಷ್ಟು ಸಹನ ಅಂದ್ರೆ ನನಗೂ ಸಹನ, ಪ್ರೀತಿ ಅಂದ್ರೆ ಅಷ್ಟೇ, ಕ್ಷಮಾಗುಣ ಅಂದ್ರೆ ನನಗೂ ನಾನು ಎಷ್ಟ ಅಂದ್ರೆ ಅಂತ ಇಷ್ಟ ನನಗೂ. ಮೊದಲಿನಿಂದ ಹಂಗೆ ಇದೀನಲ್ಲ ಅಂತ ಇಷ್ಟ. ಆದ್ರೇನು ಇಂಥ ಪರಿಸ್ಥಿತಿನಾಗ ಶರೀರ ಎಲ್ಲ ಕೆಟ್ಟೋಗಿದೆ. ಹೈದರಾಬಾದ್ ವರೆಗೂ ಹೋಗಿ ಅದನ್ನು ತೋರ್ಸ್ಕೊಂಡ್ರೆ, ಬಳ್ಳಾರಿ, ಹೈದರಾಬಾದು ಅಕ್ಕಪಕ್ಕಲ ಎಲ್ಲೆನ್ನ ಹೋಗಿದ್ರೆ ಏನೋ ಸ್ವಲ್ಪ ಕೊಡ್ತಾರೆ, ಏನೋ ಕೊಡ್ತಾರೆ. ಮನೋವ್ಯಾಧಿకి మందు ಎಲ್ಲನ್ನ ಇದೆ ಅದ, ಮನೋವ್ಯಾಧಿకి మందు లేదు.
ಇಲ್ಲ. లేదు.
మనోవ్యాధికి ఏమింది తర్వాత ధ్యానం అని తెలిసింది. ఆ తర్వాత అంతకుముందు తెలియదు కదా. ಒಂದು ಮೇಲ್ ಒಂದು ಮೇಡಮು ಮನೆ ಮನೆಗೆ ಬಂದು ಪಾಂಪ್ಲೆಟ್ ಕೊಟ್ಟು ಹೋಗ್ಯಾರ. ನನ್ಗೆ ಎಲ್ಲೆನ್ನ ತೃಪ್ತಿ ಸಿಗ್ಬೇಕು, ನನ್ಗೆ ಎಕ್ಕಡನ್ನ ಶಾಂತಿ ಸಿಗ್ಬೇಕು ಅಂತ ನಾನು ಕೋರ್కుంಟಾ ఉన్నాను అనమాట. ಆವಾಗ ಆ ಮೇಡಮ್ ಒಂದೊಂದು ಒಂದು ಮೇಡಮ್ ಪುಷ್ಪಾ ಮೇಡಮ್ ಅಂತ, ಆ ಮೇಡಮ್ ಮನೆ ಮನೆಗೂ ಒಬ್ಬ ಒಂದು ಪಾಂಪ್ಲೆಟ್ ಕೊಟ್ಟು ಹೋಗ್ಯಾಳ. ಆ ಅಲ್ಲಿ ಏನಿದೆ ಅಂದ್ರೆ ನಿಮ್ಗೂ ಮನಃಶಾಂತಿ ಸಿಕ್ಕುತ್ತೆ, ಆರೋಗ್ಯ ಉಚಿತವಾಗಿ ಸಿಕ್ಕುತ್ತೆ, ಆತ್ಮಜ್ಞಾನ ಸಿಗುತ್ತೆ ಅಂತ ಎಲ್ಲ ಅದೆಲ್ಲ ಪಾಯಿಂಟ್ಸ್ ಎಲ್ಲ ಕರ್ಕೊಂಡು ಹಬ್ಬ ಮನೆ ಮನೆ ಒಳಗೆ ಇರ್ಬೇಕಂದ್ರೆ ನರಕ ಆಗ್ತಾ ಇದೆ, ನಮ್ಮ ಮನಸ್ಸು ಚಂಚಲ ಆಗಿದೆ, ಎಲ್ಲನ್ನ ಹೋಗ್ಬೇಕಂತ ಅನ್ಕೊಂಡಿರಲ್ಲ, ಅದೇ ಅಡ್ರೆಸ್ ನೋಡ್ಕೊಂಡು ಹೋಗಿದ್ದೀನಿ ನೋಡ್ರಿ. ಅಗಡಿ ಮಾರಪ್ಪ ಕಂಪೌಂಡ್ನಾಗ ಫಾರ್ಟಿ ಒನ್ ಡೇಸ್ ಈ ಕ್ಲಾ ಜ ಧ್ಯಾನ ಕ್ಲಾಸ್ ಇಟ್ಟಿದ್ರು. ಹೋಗ್ ಹೋಗಿದ್ದೀನಿ ಫಸ್ಟ್ ಅಡ್ರೆಸ್ ನೋಡ್ಕೊಂಡು ಹೋಗಿನಿ ನಾನೇ. ಹೋಗಿ ಕುತ್ಕೊಂಡಿದ್ದೀನಿ, ಕಣ್ಣು ಮುತ್ಕೊಂಡಿದ್ದೀನಿ. ಅವರೆಲ್ಲ ಕಣ್ಣು ಮುತ್ಕೊಂಡ್ರಿ, ಕೈ ಕಟ್ಕೊಳ್ರಿ ಅಂದ್ರೆ ಎಲ್ಲ ಹಿಂಗೆ ಕುತ್ಕೊಂಡಿದ್ದೀನಿ. ఇది తల బద్దలయ్యేంత ఆలోచనలు ఎన్ని ఎన్ని ఉన్నాయి నాలో, ನನ್ನ ಒಳಗೆ ಎಷ್ಟಿದಾವ ಅಷ್ಟಿದಾವ ನನ್ನ ಒಳಗ. ఏమంటారు బద్దలైపోతాయి అంతే. ఇట్లా కూర్చున్నాను కానీ అస్సలు ధ్యానం కుదరలేదు. ಆ ಯೋಚನೆ ಯೋಚನೆಗಳು ಕಣ್ಣು ನೀರೆಲ್ಲ ಹೋಗ್ತಾ ಇದಾವ. ಹಿಂಗ ಇಂಥ ಪರಿಸ್ಥಿತಿ ಅಂತ ಏನೋ ಮನುಷ್ಯ ಅಂತಂತ ಬಂದಿದ್ರಲ್ಲ ಅವರು. ಸರಿ, ಕ್ಲಾಸ್ ಒಂದು ಗಂಟೆ ಆದ್ಮೇಲೆ ಹಿಂಗೆ ಏಳೆಗ್ ಬರ್ತಾ ಇದ್ರು ಒಬ್ಬೊಬ್ಬರು ಒಬ್ಬೊಬ್ಬರು ಹಿಂಗ ಸ ಸತ್ಸಂಗ ಏಳೆಗ್ ಬರ್ತಾ ಇದ್ರಲ್ಲ, ಅದು ಒಂದೊಂದು ಕೇಳ್ತಾ ಕೇಳ್ತಾ ಇದ್ರೆ ಎಷ್ಟೋ ಖುಷಿ ಆಗಿದ್ರು, ಒಬ್ಬೊಬ್ಬರ ಅನುಭವಗಳು ಹೇಳ್ತಾ ಇದ್ರು ಅಂತ. ಡೈಲಿ ಬರ್ತಾ ಇದೀನಿ, ಕಣ್ಣು ಮುತ್ಕೊಂತಿದ್ರೆ ಆದ್ರೆ ಯೋಚನೆಗಳು ಜಾಸ್ತಿ ಬರ್ತಾ ಇದಾವ, ಕಣ್ಣು ಏನೋ ಮುತ್ಕೊಂತಾ ಇದೀನಿ ಅಷ್ಟೇ. ಆ ಅವ್ರ ಅನುಭವಗಳು ಕೇಳ್ತಾ ಇದ್ರೆ ನನ್ಗೂ ಜಾಸ್ತಿ ಇಷ್ಟ. ಮೊದಲಿನಿಂದ ನಂಗೂ ಕಾರ್ತಿಕ ಪುರಾಣ ಆಗ್ಲಿ, ಯಾವ್ದನ್ನ ಪುರಾಣವಾಗ್ಲಿ, ಬುಕ್ಸ್ ಆಗ್ಲಿ ಜಾಸ್ತಿ ಇಷ್ಟ ನನ್ಗೂ. ಅದೆಲ್ಲ ಪರಮಾತ್ಮಗಳ ಆ ರಾಮಾಯಣ ಮಹಾಭಾರತ ಇದೆಲ್ಲ ಕೇಳೋದು, ಕಥೆಗಳು ಕೇಳೋದು ಜಾಸ್ತಿ ಇಷ್ಟ. ಹಂಗ ಈ ಇದು ಸತ್ಸಂಗ ಹೇಳೋಕ್ ಬರ್ತಾ ಇದ್ರಲ್ಲ ಅವರು ಡೈಲಿ ಕೇಳ್ತಾ ಕೇಳ್ತಾ ಆಮೇಲೆ ಒಂದು ಮೇಡಮ್ ಬಂದರು. ಸೇಮ್ ನಮ್ಗೆ ಏನ್ ಪರಿಸ್ಥಿತಿ ಆಗಿದೋ ಅವ್ರ ಜೀವಿತನಾಗ ಅದೇ ಪರಿಸ್ಥಿತಿ ಆಗಿದೆ. ಅವರು ಹಂಗ ಪರಿಸ್ಥಿತಿ ಆಗಿ ಸೇಮ್. ಇವಾಗ ನಾನು ಖುಷಿಯಾಗಿದ್ದೀನಿ, ಆನಂದವಾಗಿದ್ದೀನಿ. ನಿಮ್ಮಂತ ಪ ನಮ್ಮಂತ ಪರಿಸ್ಥಿತಿ ಅವ್ರಿಗೆ ಬಂದು ಬಂದೆ. ಆದ್ರೇನೆ ಆಯಮ್ಮ ಇವಾಗ ಧ್ಯಾನ ಮಾಡಿ ಖುಷಿಯಾಗಿದ್ದೀರಿ, ಆನಂದವಾಗಿದ್ದೀರಿ, ಆರೋಗ್ಯವಾಗಿದೆಯಾ, ಇದ್ದಾಳಂತೆ ಆಯಮ್ಮ. ಆ ನಾನು ಹಂಗೆ ಆಗ್ತೀನಾ, ಧ್ಯಾನ ಮಾಡ್ತಾ ಇದೀನಲ್ಲ, ನಾನು ಹಂಗೆ ಆಗ್ತೀನ, ನನಗೆ ಖುಷಿ ಬೇಕಲ್ಲ, ಆನಂದ ಬೇಕು, ಮೇಲೆ ತೃಪ್ತಿ ಬೇಕು, ಅವ್ರು ಅಂತ ಇದ್ರಲ್ಲ ಅಂತ ನಾವು ನನ್ಗೆ ಆವಾಗ ನಮ್ಮಕ ಬಂದೆ. ಅವ್ರು ಹಿಂಗೆ ಇಂಥ ಪರಿಸ್ಥಿತಿ ಸೇಮ್ ಪರಿಸ್ಥಿತಿನಿಂದ ಬಂದು ಆಯಮ್ಮ ಇಂತ ಹೇಳ್ತಾ ಇದ್ರಲ್ಲ, ಓ ನನ್ಗೆ ಆವಾಗ ಧೈರ್ಯ ಬಂತು, ನನಗೂ ಹಂಗೆ ಆಗುತ್ತೆ ಅಂತ ಧೈರ್ಯದಿಂದ ಡೈಲಿ ಬಂದು ಧ್ಯಾನ ಮಾಡೋದು. ಆಮೇಲೆ ಹದಿನೈದು ದಿವ್ಸಕ್ಕ ನನಗೂ ಇನ್ ಇಂಥನು ಎತ್ತಕ್ಕೆ ಆಗ್ತಾ ಇಲ್ಲಲ್ಲ, ಹದಿನೈದು ದಿವ್ಸಕ್ಕೂ ಇವೆಲ್ಲ ಇವಿ ಒಂದು ಚಪಾಕ ಚಪಾತಿ ತೀಡ್ಬೇಕಂದ್ರೆ ಇಷ್ಟು ದಪ್ಪ ಆಗ್ತಾವ, ಇಷ್ಟು ದಪ್ಪ ಅಂತ ಕೈ ನೋವು, ಕಾಲು ನೋವು, ವೀಕ್ನೆಸ್ ಅಂತ ಅಂದಿನಲ್ಲ, ಎಂತ ಬಾಡಿನಾಗ ಅಷ್ಟು ವೀಕ್ನೆಸ್ ಇದೆ, ಎಷ್ಟು ಮೆಡಿಸಿನ್ ಹಾಕೊಂಡಿದ್ರು ಕಡಿಮೆ ಆಗಿಲ್ಲ. ಆವಾಗ ನನಗೂ ಹದಿನೈದು ದಿವ್ಸಕ್ಕೂ ಮೇಲೆ ಅయింది, ಕಡಿಮೆ ಆಗಿದೆ ಹದಿನೈದು ದಿವ್ಸಕ್ಕೆ. ಆದ್ರೇನೆ ನಾನು ಯೋಚನೆ ಮಾಡ್ತಾನೆ ಇದ್ದೀನಿ. ತಲ್ನಾಗ ಅಷ್ಟು ಇದಾಗ ಇದ್ದಿನ ಕೂಡ ನನಗೂ ಚೇಂಜ್ ಅನಿಸ್ತಿದೆ. ಫಿಫ್ಟೀನ್ ಡೇಸ್ಗೆ ವೀಕ್ನೆಸ್ ಎಲ್ಲ ಕಡಿಮೆ ಆಗ್ತಾ ಇವೆ. ನನ್ನ ಕೆಲಸ ಜಾಸ್ತಿ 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 ಮಾಡ್ಕೊಂಡೋಕೆ ನಮ್ಗೆ ಆವಾಗ ನನ್ಗೆ ಚೇಂಜ್ ನನ್ಗೆ ಗಮನಿಸ್ತಾ ಇದ್ದೀನಲ್ಲ ನನಗೂ ಆವಾಗ ಹದಿನೈದು ದಿವ್ಸಕ್ಕೂ ಎಷ್ಟು ಆನಂದ ಆಗಿದೆ ಅಂದ್ರೆ, ನಾವಬ್ಬ ಎಷ್ಟು ಚೇಂಜ್ ಆಗ್ತಾ ಇದೆ ನನ್ಗಂತ ಅವ್ರು ಹೇಳ್ತಾ ಹೇಳೋದೆ ಕೇಳೋದು. ಮತ್ತೆ ಇವಾಗ ಏನಾಗಿದೆ ನನ್ನ ಪರಿಸ್ಥಿತಿ, ಆವಾಗ ಅದೇನೇ ನಾನು ಯೋಚನೆ ಮಾಡ್ತಾ ಇದ್ರೆ ಹಿಂಗಾಗಿದೆ ಹಿಂಗಾಗಿದೆ ಹೆಂಗ ಹೆಂಗ ಆ ಆ ಪರಿಸ್ಥಿತಿಯಿಂದ ಇವ್ರು ಏನ್ ಸತ್ಸಂಗ ಹೇಳ್ತಾರೋ ಅವರೆಲ್ಲ ಪರಮಾತ್ಮ ಬಗ್ಗೆ ಹೇಳೋದು, ಪರಿಸ್ಥಿತಿ ಬಗ್ಗೆ ಏದು, ನಾನ್ ನಾನು ಅಂತ ಯಾರು, ಯಾಕೋ ನಮ್ಗೆ ಇಂಥ ಕರ್ಮಗಳು ಬರ್ತಾವ, ಪರಿಸ್ಥಿತಿಗಳು ಬರ್ತಾವ, ಅವೆಲ್ಲ ಹೇಳ್ತಾ ಇರ್ತಾರಲ್ಲ. ಅದೆಲ್ಲ ಹೇಳಿ ಕೇಳಿ ಮನೆಗೆ ಹೋಗಿ ಅದು ಮನನ ಮಾಡಿಕೊಂಡು ಆಚರಣೆ ಮಾಡ್ಬೇಕು. ಆಚರಣೆ ಮಾಡಿದ್ರೇನೆಲ್ಲ ಚೇಂಜ್ ಆಗೋದು ನಮಗೂ ಅಂತ ಅವ್ರದ್ದು ನಮ್ಗೆ ಇವಾಗ ಏನಾಗಿದೆ, ಆ ಮನಸ್ಸು ಮನಸ್ಸು ಮೈಂಡ್ ಅಲ್ಲಿನಿಂದ ಇಲ್ಲಿಗೆ ಚೇಂಜ್ ಆಗಿದೆ ನಮಗೂ. ಅವ್ರು ಮಾತಾಡೋದು, ಕೆಲಸ ಮುಗಿಸ್ಕೊಂಡೋದು, ಮತ್ತೆ ನಾಳೆಗೆ ಹೋಗೋದು, ಚೇಂಜ್ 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 ಆಗ್ತಾ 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 ಫಾರ್ಟಿ ಒನ್ ಡೇಸ್ ಎಷ್ಟು ನನಗೂ ಒಳ್ಳೆ ರಿಸಲ್ಟ್ ಬಂದಂದ್ರೆ ಆವಾಗ ನನಗೂ ನೆಮ್ಮ ನೆಮ್ಮದಿ ಶಾಂತಿ ಶಾಂತಿ ಸಿಗ್ತೈತೆ. ನಾನು ಅವ್ರು ನೋಡಿದ್ರೇನೆ ಆಗ್ತಾ ಇಲ್ಲ ಆ ಅಂಥ ಪರಿಸ್ಥಿತಿ ರೀ. ನಮ್ಗೆ ಒಳಗ ಕೋಪ ಅದೆಲ್ಲ ಕಡಿಮೆ ಆಗ್ತಾ ಇದೆ. ಅವ್ರನ್ನೇ ಅದು ನೋಡೋದು ಅಲ್ಲ ಪೂರ್ತಿ ಆಗಿಲ್ಲ, ಆದ್ರೇನೆ ಕಡಿಮೆ ಕಡಿಮೆ ಆಗಿದಲ್ಲ. ಆವಾಗ ಮತ್ತೆ ಫಾರ್ಟಿ ಒನ್ ಡೇಸ್ ಆಗಿದೆ, ಅಲ್ಲಿ ಕಂಪ್ಲೀಟ್ ಆಗಿದೆ. ಮತ್ತೆ ಬೇರೆ ಕಡೆ ಹಂಗ ಬೇರೆ ಕಡೆ ಕ್ಲಾಸಸ್ಗೆಲ್ಲ ಹೋಗಿ ಎಲ್ಲಿ ವೆಂಕಟ್ ಸಾರ್ ಅಂತ ಬರ್ತಾ ಇದ್ರು, ಅಲ್ಲಿ ತ್ರೀ ಇಯರ್ಸ್ ಅವ್ರು ಸಾರ್ ಫಸ್ಟ್ ಹೋಗಿದ ಮೇಲೆ ಕ್ಲಾಸ್ಗೆ ಏನು ಹೇಳಿದ್ರಂದ್ರೆ, ನೀವೆಲ್ಲರೂ ಪರಮಾತ್ಮಗಳು, ಹ್ಮ್ ನಿಮ್ ನಿಮ್ಮವರು ನಿಮ್ಗೂ ಎಲ್ಲ ಯಾರು ಕೊಡ್ ಕೊಡೋರು ಯಾರು, ಮನೆಯವರು ಅಲ್ಲ, ಎಲ್ಲ ನಿನ್ಗೆ ಏನು ಬೇಕಂದ್ರೆ ತರೋದು ಯಾರು, ಬಾಡಿಗೆ ಕಡ ಮನೆ ಬಾಡಿಗೆ ಕಟ್ಟೆಯವರು ಅವರೇ, ತಿಂಡಿ ಹಾ ಬಟ್ಟೆ ಅದೆಲ್ಲ ಕೊಡ್ಸೋದೆ ಅವರು, ನೀನು ಗಂಡ, ಹಾ ಅವ್ರನ್ನ ನೀವು ಫಸ್ಟ್ ಪರಮಾತ್ಮ ತರ ನೀವು ನೋಡ್ಬೇಕು, ಯಾರಲ್ಲ ನಿಮ್ಮ ಮನೆಗ ನಿಮ್ಮವರೇ ಪರಮಾತ್ಮ, ನೀವೆಲ್ಲರೂ ಪರಮಾತ್ಮ. ಫಸ್ಟ್ ಕ್ಲಾಸ್ಲು ಶಾಕ್ ನಾನು.
ಪರಮ ಬ భగవంతుడు అన్నాడు ఆయన పోతేనే, మీరందరూ ಭಗವಂತುడు. ಏನು ಇವರು ಭಗವಂತ ಅಂತಾನ? ಆ, ಅಲ್ಲ, ಭಗವಂತ ಅಂದ್ರೆ ಕೊಡ್ಡವರು, ಇಷ್ಟು ಸೃಷ್ಟಿ ಮಾಡ್ಯವರು, ನಾವ್ಯಾವರು ಇಂಥವ್ರು, ನಾವು ಭಗವಂತಂತ ಸಮಾನ ಅಂತಾರ ಇವರು ಆ ಅಂತ ಅಂದ್ವಿ. ನಮ್ಗೂ ಯೋಚನೆಗಳು ಬ ಬರ್ತಾ ಇದಾವ. ಹಂಗ ಮನೆಗೆ ಹೋಗ್ತಾ ಇದೀನಿ, ಅವ್ರು ಏನ್ ಹೇಳ್ತಾರೋ ಮನೆಗೆ ಹೋದ್ಮೇಲೆ ಇದು ಕರೆಕ್ಟಾ ತಪ್ಪಾ? ಆ ಇಷ್ಟವರೆಗೂ ನಾವು ಪೂಜಾ ಪುನಸ್ಕಾರ ದೇವ್ರು ಬೇರೆ ನಾವು ಬೇರೆ ಅನ್ಕೊಂತ ಇದ್ವಿ. ಇವಾಗ ಏನಂತಾನೆ, ನೀವೇ ಬ ಪರಮಾತ್ಮ, ನೀವೇ ಭಗವಂತ ಅಂತಾನಲ್ಲ, ಪರಮಾತ್ಮನ ಸಮಾನమైన పోలుస్ತಾ ಇದ್ದ ಪ ಮಾಸ್ಟರು ಅಂತ ನನಗೂ ಡೌಟ್ ಬಂದು, ಇದು ಎಲ್ಲನ್ನ ನನಗೂ ಕ್ಲಾರಿಟಿ ಆಗ್ಬೇಕು. ನನ್ಗೆ ಇದು ಇವ್ರು ಹೇಳೋದು ಕರೆಕ್ಟಾ ತಪ್ಪ, ಕರೆಕ್ಟಾ ತಪ್ಪ. ಕ್ಲಾಸ್ಲು ಅವ್ರು ಹೇಳೋದೆಲ್ಲ ಹೋಗಿ ಮನೆಗೆ ಹೋಗಿ ನಾನು ಪರೀಕ್ಷೆ ಮಾಡ್ಕೊಂತ ಇದ್ದೆ. ನಾನು ಎಲ್ಲನಗಾನಿ ಕ್ಲಾರಿಟಿ ಆಗ್ಬೇಕಂದ್ರೆ ಒಂದು ಟಿವಿನಾಗನೋ ఒక ಬುಕ್ಕುನಾಗನೋ ಎಲ್ಲನ್ನಾಗ್ಲಿ ಆ ಮಾಸ್ಟರ್ ಏನ್ ಹೇಳ್ತಾರೋ ಅದೆಲ್ಲ ಕರೆಕ್ಟ್ ಅಂತ ನಾವು ಫೋರ್ ಫೋರ್ నాలుగు చోట్ల నాకు క్లారిటీ వస్తా ఉండే కరెక్ట్ అని చెప్పేసి ಅವ್ರು ಏನು ಹೇಳ್ತಾರೋ ಅದೆಲ್ಲ ಕರೆಕ್ಟ್ ಅನಿಸ್ತಾ ಇದೆ. ಅప్పుడు ನನಗೂ ರಿಸರ್ಚ್ ಮಾಡ್ಕೊಂತ ಇದ್ದೀನಿ, ಇವ್ರದ್ದು ಕರೆಕ್ಟಾ ಇವ್ರದ್ದು ಏನಪ್ಪ ಪ್ರಪಂಚದಲ್ಲಿ ಯಾ ಎಲ್ಲಿ ಕೇಳಿಲ್ಲ, ಇವರು ಇಂಥದ್ದು ಫುಲ್ ಚೇಂಜ್. ಇಷ್ಟವರೆಗೂ ಮಾಡಿದ್ರಿ ಕೇಳಿದ್ರಿ ನಾವು ಜೀವಿಸಿದ್ದೆಲ್ಲ ಬೇರೆ, ಇವರು ಮಾಸ್ಟರ್ಸ್ ಹೇಳೋದು ಬೇರೆ ಆಗ್ತಾ ಇದೆ ಅಂತ ನನಗೂ ಜಾಸ್ತಿ ದಿನ ನನಗೂ ಡೌಟ್ಸು ನಂಬಿಕೆ ಇದ್ದಿಲ್ಲ. ಆವಾಗ ಆವಾಗ ಕೇಳ್ತಾ ಕೇಳ್ತಾ ಆಮೇಲೆ ಆ ಒಂದು ಪುಷ್ಪ ಮೇಡಮ್ ಅಂತ ಬಂದ್ರಲ್ಲ, ಆಯಮ್ಮ ನಾನು ನಾನು ಹುಡ್ಕೊಂತ ಬರ್ತ ಬಂದಿದ್ರು. ಬಂದು, ಅಮ್ಮ ನೀವು ನಾನು ಒಂದು ಬುಕ್ಕು ಬರ್ಸಿದ್ದೀನಿ, ನೀವು ಕರೆಕ್ಷನ್ ಮಾಡಂದ್ರೆ, ಮೇಡಮ್ ನನ್ಗೇನ್ ಬರ್ತದೆ ಮೇಡಮ್ ಅದು, ನಾನು ಹೊಸಾಗಿ ಬಂದೀನಿ, ತ್ರೀ ಮಂತ್ಸ್ ಆಗಿದೆ, ನನ್ಗೇನು ಗೊತ್ತಿಲ್ಲ ಮೇಡಮ್ ಇದ್ರ ಬಗ್ಗೆ ಅಂದ್ರೆ, ಅಲ್ಲ ಮೇಡಮ್ ನಾನು ನನ್ನ ಪೂರ್ಣಾತ್ಮ ಹೇಳಿದ್ರು ನೀವು ಅದು ಕರೆಕ್ಷನ್ ಮಾಡ್ತೀಯ ಅಂತ ಅಂತ ಅಂದನ. ಹೌದಾ ಮೇಡಮ್, ನನ್ಗೇನೋ ಗೊತ್ತಿಲ್ಲ, ನೋಡ್ತೀನಿ ಮೇಡಮ್, ತೋರ್ ನೋಡ್ತೀನಿ ಅಂತ ಅವ್ರ ಬುಕ್ ಎಲ್ಲ ಕೊಟ್ಟು ಹೋಗಿದ್ರು. ಅಲ್ಲಿ ಆಸ್ಟ್ರಲ್ ಟ್ರಾವೆಲ್, ಸೂಕ್ಷ್ಮ ಶರೀರ ಯಾನ, ಆ ಏನು ಅದೇ ಗ್ಯಾಲಕ್ಸಿಗಳು, ಅದ ಅದೆಲ್ಲ ವರ್ಡ್ಸ್ ಎಲ್ಲ ಫುಲ್ ಚೇಂಜ್ ಇದಾವ. ಅದು ಏನ ಅದ್ರ ಬಗ್ಗೆ ನನ್ಗೇನ್ ಗೊತ್ತಿಲ್ಲ. ಆದ್ರೇನೆ ಅವ್ರದ್ದು ಕೇಳ್ತಾ ಕೇಳ್ತಾ ಅವ್ರದ್ದು ಮಾಡಿ ಮಾಡಿ ಅದರ ಅದು ಬುಕ್ಕು ಓದ್ತಾ ಇದೆ. ಗುರುಗಳಂದ್ರೆ ಏನಂದ್ರೆ, ಗುರುವು ಅಸಲು ಅವರು ಗುರು ಬಗ್ಗೆ ಬರ್ಸಿದ್ರು, ಅದು ನಾನು ಓದುತ್ತಾ ಇದೆ, ಎಷ್ಟು ಅಳಿತಾ ಇದ್ರಂದ್ರೆ, ಎಷ್ಟು ಪ್ರೀತಿ ಅಂದ್ರೆ, ಒಂದ್ ಒಂದು ಗುರುವು ಇಷ್ಟು ಹೆಲ್ಪ್ ಮಾಡ್ತಾನ ಅಂತ. ಆವಾಗ ಪತ್ರೀಜಿ ಸಾರ್ ಅಂದ್ರೆ ಇವರ ಗೊತ್ತಿಲ್ಲ ನಮ್ಗೂ. ಆವಾಗ ಅವರು ಪತ್ರಿ ಸಾರನ್ನು ಕೇಳ್ತಾ ಇದ್ದೀನಿ. ಆ ಪತ್ರಿ ಸಾರ್ ಬಗ್ಗೆ ಅವರು ಅದು ಬರ್ಸಿದ್ರು ನೋಡ್ರಿ, ಅಬ್ಬಾ ಅಷ್ಟು ಇಂತ ನೋಡ್ರಿ ನನ್ಗೂ ನಂಗೆ ಎಷ್ಟು ಚೇಂಜಸ್ಸು, ಆನಂದು, ಆ ವೈಬ್ರೇಷನು. ಯಾವಾಗ ಕೆಲಸ ಮುಗಿಸ್ಕೊಂಡೋದು ಆ ಬುಕ್ಕು ಆ ಮೇಡಮ್ದೆಲ್ಲ ಕರೆಕ್ಷನ್ ಮಾಡೋದು, ಎಲ್ಲ ಡಿಕ್ಟೇಷನ್ ಎಲ್ಲ ಮಾಡು. ಅದು ಎಷ್ಟು ಮಾಡಿದ್ರೆ ಅಂದ್ರೆ ಒಂದು ಸಿಕ್ಸ್ ಮಂತ್ಸ್ ಒಂದು ಅಕ್ಷರ ಸರಿಗಿಲ್ಲ, ಅದು ಅದರ್ನಾಗ ಒಂದು ಪಾಯಿಂಟ್ ಸರಿಗಿಲ್ಲ ಅಂತದು ಓದಿ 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 ಯಾವ ಪೇಪರ್ನಾಗ ಏನಿದೋ ಏನ್ ಬರ್ಸಿದ್ರೋ ನನ್ಗೆ ಫಸ್ಟ್ ಚೇಂಜಸ್ ಅಂದ್ರೆ ಅದು ಒಂದು ಭಸ್ಮ ಅದು.
ಯೋಗುಲತೋ ನಾ ಆತ್ಮಕಥ, ಯೋಗುಲತೋ ನಾ ಆತ್ಮಕಥ ಅಂತ ಮೇಡಮ್ ಬರ್ಸಿದ್ರು. ಎಷ್ಟು ಒಳ್ಳೇದಂದ್ರೆ ಆ ಮೇಡಮು ಒಂದೊಂದು ಮಾಸ್ಟರ್ಸ್ ఒక ಲಕ್ಷ್ಮೀ ದೇವಿ ಹತ್ರ ಮಾತಾಡಿದ್ರು, ಒಂದು ರಮಣ ಮಹರ್ಷಿతో ಮಾತಾಡಿದ್ರು, ಕಣ್ವ ಮಹರ್ಷಿ, ವಾಸುಕಿ, ಲಕ್ಷ್ಮಿ, ಪ್ರತಿ ಒಕ್ಕ ಮಾಸ್ಟರ್ಸ್తో ಅಂದ್ರೆ ಪ್ರತಿ ಒಕ್ಕ ಗುರುವುದೋ ಆమె ಧ್ಯಾನನ ಕುತ್ಕೊಂಡೋದು, ಅಲ್ಲಿ ಹಾಸ್ಟೆಲ್ ಟ್ರಾವೆಲ್ ಮಾಡೋದು, ಅಲ್ಲಿ ಏನ್ ಹೇಳ್ತಾರೋ ಅದೆಲ್ಲ ಬರ್ಸಿದ್ರು. ಆ ಇಂಥ ಸಾಧ್ಯನಾ ಧ್ಯಾನನಿಂದ? ಏ ಯಾಕಂದ್ರೆ ಈ ಪರಮಾತ್ಮತ ಮಾತಾಡಿಲ್ಲ ಅಂತ ಮಾತಾಡಿದಾಳ ಆಯಮ್ಮ. ಫಸ್ಟ್ ಸಿಟ್ಟಿಂಗ್ನಾಗನೆ ಥರ್ಡ್ ಡೇ ಮಾಸ್ಟರ್ ಆಯಮ್ಮ ಫಸ್ಟ್ ಸಿಟ್ಟಿಂಗ್ನಾಗ ಓಪನ್ ಆಗಿದೆ ಅಂತ ಆ ಮೇಡಮ್ದು ಥರ್ಡ್ ಡೇ ಓಪನ್ ಆಗಿದೆ. ಮತ್ತೆ ಹಿಂಗ ಪ್ರತಿದಿನ ಆಯಮ್ಮ ಹಾಸ್ಟೆಲ್ ಟ್ರಾವೆಲ್ ಮಾಡೋದು, ಆ ಪರಮಾತ್ಮ ಬಗ್ಗೆ ಅದು ಏನೇನಾಗಿದೆ ಅದೆಲ್ಲ ಬರ್ಸ್ತಾ ಇದ್ರು. ಅಮ್ಮೋ ಇಂಥ ಸಾಧ್ಯನಾ, ಎಷ್ಟು ನೋಡ್ರಿ ಇಂಥ ಸಾಧ್ಯನಾ, ಇಂಥ ನಮಗೂ ಆಗುತ್ತವ ಇದೆಲ್ಲ, ಇದೆಲ್ಲ నాకు ಸತ್ಯನಾ ಅಂತ ಆ ಬುಕ್ಕೆಲ್ಲ ಕಂಪ್ಲೀಟ್ ಆಗಿದೆ. ಆವಾಗ್ನಿಂದ ನಾನು ಹೋಗೋದು, ಇಟ್ಲ ಸತ್ಸಂಗನ ಹೋಗೋದು, ಆಮೇಲೆ ನಮ್ಮನೆ ನಮ್ಮನೆ ಹತ್ರ ಧ್ಯಾನ ಇಟ್ಕೊಂಡೋದು ಇದೆ. ಇಂಥ ಅವ್ರ ಮಾಸ್ಟರ್ಸ್ ಎಲ್ಲ ಬಂದು ಅವರೆಲ್ಲ ಸತ್ಸಂಗ ಮಾಡ್ತಾ ಇದ್ರು. ಅವರೆಲ್ಲ ಇದೇ ಪ್ರೀತಿಯಿಂದ ಮಾತಾಡೋದು. ಅವ್ರ ಹತ್ರ ನಾನು ಕೇಳ್ತಾ ಇದ್ದೀನಿ, ಏನು ಸಮಸ್ಯೆ ಅಂದ್ರೆ ನನಗೂ ಎಷ್ಟು ಲಕ್ಷಗಳ ಪ್ರಶ್ನೆಗಳು ಇದ್ದೀವಿ, ಇವರೆಲ್ಲ ಕ್ಲಾರಿಟಿ ಮಾಡ್ತಿದ್ರು. ಯಾರು ಮಾಸ್ಟರ್ ಸಾರಿ ಇಂಥ ಸಾರ್ ಇಂಥ ಸಾರ್ ಅಂದ್ರೆ ಅವ್ರು ಕೂತ್ಕೊಂಡು ಎಲ್ಲರೂ ಹೋದ್ಮೇಲೆನೂ ನಾವು ಕೇಳ್ತಾ ಇದ್ದೀವಿ ಸಾರ್ ಇಂಥ ಸಾರ್ ಅಂತ. ಹಂಗ ಎಲ್ಲ ಕೇಳಿದ್ರು ಮೇಡಮ್. ಎన్ని ಸಮಸ್ಯೆಗಳಿಗೆ ನಮಗೂ ಇವಾಗ ನನ್ ಖಾಲಿ ಪೇಪರ್ ಆಗಿದೆ ಅಂದ್ರೆ ಹೇಳ್ರಿ, ಇವಾಗೆಲ್ಲ ಜಾಸ್ತಿ ದಿನ ಆಗಿದೆ ನಮಗೂ, ನಾವು ಅಷ್ಟು ಪ್ರಶ್ನೆಗಳಿಗೆ ನಮ್ಗೆಲ್ಲ ಸಮಾಧಾನ ಸಿಕ್ಕಿದೆ. ಇವಾಗ ಯಾವುದು ಪರಿಸ್ಥಿತಿ ಆಗ್ಲಿ ನಮ್ಮೊಳಗನೆ ಅದು ಕ್ವಶನ್ಗೆ ಆನ್ಸರ್ ಸಿಕ್ಕಿದಂತ ಮಾಸ್ಟರ್ಸ್ಗ ಅವ್ರು ತಯಾರು ಮಾಡಿಸ್ತಿರ್ತಾ ಇದ್ರು, ಎಲ್ಲನೇ ಮಾಡಿಸ್ತಾರೆ ಅವರೆಲ್ಲ ಮಾಡಿಸ್ತಾರೆ. ಯಾಕಂದ್ರೆ ನಮಗೂ ಅಂತ ఒక గురువు శిష్యుణ్ణి గురువుగా మారుస్తారు కదా, అలా ఒక ఉపాధ్యాయుడు ఒక టీచర్ స్టూడెంట్ను అలా టీచర్గా మారుస్తారు, అలా తీర్చిదిద్దారు ಅವರೆಲ್ಲರೂ ನಮ್ಮನ್ನೆಲ್ಲ. ಆವಾಗ ನಮಗೂ ಮೂರು ಪ್ರಶ್ನೆಗಳು ಇದೀವಿ, ಯಾಕೋ ಎಲ್ಲ ಇದೀವಿ ಅಂದ್ರೆ ಏನಂದ್ರೆ ನಮಗೂ ಯಾಕೋ ಇಂಥ ಪರಿಸ್ಥಿತಿ ಬಂದಿದೆ, ನಾವು ಏನು ಕರ್ಮಗಳ ಮಾಡೀವಿ, ಏನು ಪಾಪ ಮಾಡ ಮಾಡಿದ್ವಿ ಅಂತ ನನ್ಗೆ ಆ ಪ್ರಶ್ನೆಗಳೈತೆ ಕ್ಲಾರಿಟಿ ಇನ್ನ ಏನು ಸಿಕ್ಕಿಲ್ಲ. ನಾನು ಒಂದು ಮಾಸ್ಟರ್ನೇ ಅದೇ ಅಲ್ಲಿ ವೆಂಕಟ್ ಸರ್ ಅಂತ ಆ ಸಾರ್ని ಕೇಳಿದ್ನಿ, ಸರ್ ಯಾಕೆ ಸಾರ್ ನಮ್ಗಿಂತ ಪರಿಸ್ಥಿತಿ ಎಲ್ಲ ಮಾಡ್ತಾ ಇದ್ದೀನಿ, ಧ್ಯಾನ ಮಾಡ್ತಾ ಇದ್ದೀನಿ ಅಂತ ಇದೆ, ಆ ಮೂರು ಪ್ರಶ್ನೆಗಳು ಒಳಗೆ ಇದಾವ. ಆ ಮಾಸ್ಟರ್ని ಕೇಳಿದ್ದೆ, ಸರ್ ಏನು ಸರ್ ಯಾಕೆ ಸರ್ ನಮ್ಗಾಗಿದೆ ಅಂದರೆ, ಆ ಸಾರ್ ಏನಂದ್ರಂದ್ರೆ, ಮೇಡಮ್ ನೀವು ಓದು ಜನ್ಮನಾಗ ಅವ್ರಿಗೆ ಏನೋ ಮಾಡೇ ಇಡ್ತಾರೆ, ನೀವು ಆ ಪರಿಸ್ಥಿತಿನಿಂದ ಇವಾಗ ಇಂಥ ಪರಿಸ್ಥಿತಿ ಬರ್ಬೋದು, ಏನಂటారు వచ్చింది వచ్చిండొచ్చు, వచ్చింది అది ಒಂದು. ಇನ್ನೊಂದು ಅವ್ರಿಗೆ ನೀವು ಏನಂತಾರ, ನೀವು ನೋಡ್ಕೊಂಡಿಲ್ಲ, ಅವ್ರು ಏನ್ ಮಾಡ್ತಾ ಇದ್ರೋ ಅವ್ರನ್ನ ನೀವು ನೋಡ್ಕೊಂಡಿಲ್ಲ, ಆ ಅದು ನಿಮ್ದು ತಪ್ಪು, ಎರಡನ್ನೂ ತಪ್ಪು. ಇವು ಎರಡು ಇಲ್ಲ ಅಂದ್ರೆ ಮೂಡೋದು ಏನಂದ್ರೆ ಇದೆಲ್ಲ ಮಾಡ್ ಮಾಡಿ చేసిండవచ్చు, చేయకపోయిండొచ్చు. కానీ మూడోది ఏమన్నారంటే ఆయన, ఇది ఏం చేసినా చేయకపోయినా మేడం మీరు ನೀವು ಧರ್ಮ ಮಾರ್ಗಂలో ಸತ್ಯ ಮಾರ್ಗನಾಗ ಯಾವಾಗ ಈ ಧ್ಯಾನ ಮಾರ್ಗಂలో ఉంటూ ಅದೆಲ್ಲ ಕೇಳಿ ಆಚರಣೆ ಮಾಡ್ತಾ ಇರ್ತೀರಲ್ಲ ನೀವು, ಆವಾಗ ನಿಮಗೂ ಪ್ರಕೃತಿ ಪ್ರಕೃತಿ ನೋಡ್ಕೊಂತಾಳ, ಪ್ರಕೃತಿ ಒಳ್ಳೇದ್ ಮಾಡ್ತಾರೆ, ಪರಮಾತ್ಮ ನಿಮ್ಗೂ ಸಹಾಯ ಮಾಡ್ತಾನ, ಯಾವಾಗ್ಲೂ ನಿಮ್ಗೂ ನೋಡ್ಕೊಂತಾನ, ಸಹಾಯ ಮಾಡ್ತಾನ ಅಂತ ಅಂದ್ರ ಸಾರು. ಆವಾಗ ನಮಗೂ ನಂಬಿಕೆ ಇಲ್ಲ. ಯಾಕಂದ್ರೆ ಯಾವ ಪರಮಾತ್ಮ ನಮ್ಮ ಹತ್ರ ಬಗ್ ಬಂದು ನಿನ್ಗೂ ನಿನ್ಗೂ ಕೊಡ್ತಾನ, ನೀನು ಹೋಗ ತಗೋಮ್ಮ ಅಂತ ಯಾವ ಪರಮಾತ್ಮ ನನ್ಗೆ ಕೊಡ್ತಾನಂತ ನಮಗೂ ಅದು ನಂಬಿಕೆ ಇಲ್ಲ. ಅದೊಂದು. ಈ ಎರಡಂದ್ರೆ ಓಕೆ. ಏನಂದ್ರೆ ನಾನ್ ಗತ ಜನ್ಮನಾಗ ನೋಡಿಲ್ಲ, ಮಾಡಿದ್ರೋ ಮಾಡಿಲ್ಲ ಅಂತ ನಮ್ಗೆ ಗೊತ್ತಿಲ್ಲ, ಅದಾಗಿದೆ, ಅವ್ರು ಮೋಸ ಮಾಡಿದ್ರು. ಮತ್ತೆ ಎರಡುದು ಎರಡುದು ಒಪ್ಕೊಂತೀನಿ, ಯಾಕಂದ್ರೆ ನಮ್ಮವ್ರು ಒಂದು ದಿನ ಹೋಗಿ ಅವರು ನೋಡಿಲ್ಲ, ಅದಕ್ಕೋಸ್ಕರ ಇವು ಎರಡು ಆವಾಗ ಸಮಾಧಾನ ಆಗಿದೆ ನೋಡ್ರಿ, ನಮ್ದು ತಪ್ಪು ಅಂತ. ಆವಾಗವರೆಗೂ ಬೇರೆ ಅವ್ರದ್ದು ತಪ್ಪಂತ ತೋರ್ಸ್ಕೊಂತ ಇದ್ವಿ. ಇಲ್ಲಿ ಧ್ಯಾನಕ್ಕೆ ಬಂದು ಮೇಲೆ ಏನಂತಾರ, ಎಲ್ಲ ನಿಮ್ದೇ ಅಂತಾರ. ಯಾಕಪ್ಪ ಇವ್ರನ್ನ ಎಲ್ಲ ನಮ್ದೇ, ನಾವು ಏನೋ ಕಲ್ತ್ಕೊಂಡು ನಾ ನಮ್ನೇ ಅಂತಾರ ಇವರೆಲ್ಲ ಅನ್ಕೊಂತೀವಿ. ಇಲ್ಲ ಇಲ್ಲ ಅಲ್ಲ, ಅವ್ರು ಹೇಳೋದು ಪ್ರತಿ ಒಂದು ಮಾಟ ಸತ್ಯ. ಅದು ಅವರು ಪಾಲನ ಮಾಡಿ ಅವರು ಹೇಳ್ತಾರ. ಯಾಕಂದ್ರೆ ಫುಲ್ ಡಿಫ್ರೆಂಟ್ ಇರ್ತಾವ ಮಾತಾಡ್ಗಲು, ನಾವು ಜೀವಿಸಿದ ವಿಧಾನಕ್ಕೆ ಈಗ ಇಲ್ಲಿಗೆ ಫುಲ್ ಡಿಫ್ರೆಂಟ್ ಇರ್ತಾವ. ಆದ್ರೇನೆ ಅದು ಒಂದೊಂದು ಇಟ್ಟುಕೊಂಡು ಅದು ಮತ್ತೆ ಮನನ ಮಾಡಿ ಅದೆಲ್ಲ ಸಾಧನ ಮಾಡದೆ ಅದೆಲ್ಲದ ಒಳಗ ಇರುವಂತ ಮೂಲ ನಮಗೂ ಗೊತ್ ಗೊತ್ತಾಗುತ್ತೆ ಮೇಡಮ್. ಹೋಗ್ತೀರಾ? ಓಕೆ ಅಂತ ಅಂತ ಪರಿಸ್ಥಿತಿನಾಗ ಸೌರಿ ಸಾರ್ ಹೇಳಿದ್ರಲ್ಲ, ಅಂತ ಪರಿಸ್ಥಿತಿ ಎಲ್ಲ ನಮಗೂ ಇದಾಗಿದೆ. ಆಮೇಲೆ ನೋಡ್ರಿ, ಎಲ್ಲ ಇಲ್ಲಿ ಬಂದ ಮೇಲೆ ಸಾರ್ ಬಂದ್ರು, ಭಗವಂತ ಅಂತ ಸಾರ್ ಎಲ್ಲಿ ಕೇಳ್ತಿದ್ರೆ ನೀವೇ ದೇವಾದಿ ದೇವತೆಗಳು ಅಂತಾರೆ ಸಾರ್ ಫಸ್ಟ್ ಮಾತಾಡೋದು. ಅವ್ರ ಅಂತ ಇದ್ರೆ ನಮ್ಗೆ ಎಷ್ಟೋ ವೈಬ್ರೇಷನ್, ಅಬ್ಬ ಅಲ್ಲ ದೇವತೆಗಳಿಗೆ ನಮ್ಗೂ ಹೋಲಿಸ್ತಾರಲ್ಲ ಅಂತ ನಮ್ಗೆ ಎಷ್ಟು ಇಷ್ಟ ಆಗಿದ್ರೆ ಅಬ್ಬ ಅಂದ್ರ. ಆಮೇಲೆ ಆಮೇಲೆ ನಿಜವಾಗ್ಲೂ ನಮ್ಗೆ ಅಷ್ಟು ಗುಣಗಳು ಚೇಂಜ್ ಆಗ್ಯೋದು, ಮಾಟಗಳು ಆಗ್ಲೇಕು, ನಾವು ಏನು ಮಾಡೇ ಒಂದೊಂದು ಕೆಲಸ ಅಲ್ಲಿಂದ ನಾವು ಪರಮಾತ್ಮ ಅಂತ ಅವರು ನಮ್ಮ ಹೆಸರೇ ಇಟ್ಟಿದ್ರೆ ನಾವು ಅಂತ ಆ ಕೆಲಸ ಮಾಡ್ತಾ ಇದ್ವ, ಅಂತ ಮಾತ ಮಾತಾಡ್ತಾ ಇದ್ವ, ನಾವು ಒಂದ್ಸಲ ಗಮನ ಹರಿಸಿದ್ರೆ ಅವ್ರಿಗೆ ನಮ್ ಸಮಾನ ಮಾಡ್ತಾ ಇದ್ರಂದ್ರೆ ಅಂತ ಅವ್ರ ಒಳಗ ಅವರು ಅವ್ರನ್ನ ದೇವತ ಅವರು ಭಗವಂತ ಅಂತ ಅವರು ತಿಳಿದುಕೊಂಡು ನಮ್ಮನ್ನಂತ ಮಾತಾಡ್ತಾ ಇದ್ರಲ್ಲ, ಅವರು ನಮ್ಗೂ ಸಂಭಾಷಣೆ ಮಾಡ್ತಾ ಇರಲಿಲ್ಲ. ಆವಾಗ ಪೋಲಿಕೆ ಮಾಡ್ತಾ ಇದ್ರು ಆ ಅಂತ ಆವಾಗ ಒಂದೊಂದು ಒಂದೊಂದು ಮಾಟ ತಗೊಂಡು ಯೋಚನೆ ಮಾಡು, ಪತ್ರೀಜಿ ಸಾರ್ ಸ್ಪೀಚಸ್ ಎಲ್ಲ ಕೇಳ್ತಾ ಕೇಳ್ತಾ ಸಾಧನ ಮಾಡ್ಕೊಂತ ಸತ್ಸಂಗನ್ಗೆ ಹೋಗ್ತಾ ಅದೆಲ್ಲ ಚೇಂಜ್ ಮಾಡ್ಕೊಂಡು ನಮ್ಮ ಒಳಗ ಏನಿದೆ ನಮ್ಮ ಒಳಗ ಏನಿದೆ ಏನ್ ಚೇಂಜ್ ಮಾಡ್ಕೋಪು, ನಾನು ನನ್ನ ಆ ಪರಮಾತ್ಮ ಇಷ್ಟಪಡಬೇಕು ಅಂತ ಆ ಅನ್ಕೊಂಡು ಅನ್ಕೊಂಡು ನಮ್ಗೂ ಎಷ್ಟು ಚೇಂಜ್ ಆಗಿದೆ ಅಂದ್ರೆ ಇವಾಗೂ ನಮ್ ಒಂದೊಂದು ನಾ ಯಾವಾಗ್ಲೂ ವಾರ ಅವ್ರ ಏನಂತಾರ ಬೇರೆ ಅವ್ರನ್ನ ಚೇಂಜ್ ಆಗೇಕಿ ಆಗ ಅವಶ್ಯಕತೆ ಇದೆ ಏನಂತಾರ ಮಾಡಕ್ಕೆ ಯಾರು ಇಲ್ಲ, ನೀವು ಬೇರೆ ಅವ್ರನ್ನ ఎవరు ಚೇಂಜ್ చేయలేరు, మనల్ని మనమే ಚೇಂಜ್ చేసుకోవాలి. ಆವಾಗ నాకేమనుకుంటున్నాను, నేను బాగున్నాను కదా, ನಾನು ಒಳ್ಳೆಯವರಲ್ಲ, ಸಹನಾನಿಂದ ಇದ್ರೆ ನನ್ ಕೋಪ ಇಲ್ಲ ದ್ವೇಷ ಇಲ್ಲ ಅನ್ಕೊಂತ ಇದ್ರಿ. ಇಲ್ಲ ಇಲ್ಲ, ಯಾವಾಗ ಪುಷ್ಪಾ ಮೇಡಮ್ ಹತ್ರಕ್ಕೆ ಹೋಗಿದ್ರೆ ಅಲ್ಲಮ್ಮ ನನ್ಗೆ ಪತ್ರಿ ಸರ್ ಏನಿದಿಲ್ಲ ಬೇರೆಯವ್ರನ್ನ ಮಾತಾಡೋಕೆ ಏನಿಲ್ಲ, ನೀವೊಳಗನೆ ನಿನ್ ನೀವೇ ಚೇಂಜ್ చేసుకో, ನಿನ್ನಿಂದಾನೇ ಎಲ್ಲ ಚೇಂಜ್ ಆಗುತ್ತೆ ಅಂದ್ರೆ ಇವಾಗ ಯಾವಾಗ್ಲೂ ನಮ್ನೆ ಅಂತಾರಲ್ಲ ಇವ್ರು ಇಷ್ಟು ಇದ್ದಿದ್ರೇನ ಅನ್ ಅನ್ಕೊಂತ ಇದ್ನಿ. ಇಲ್ಲ ಇಲ್ಲ ಇಲ್ಲ, ಎಷ್ಟು ನಾವು ಚೇಂಜ್ ಮಾಡ್ಕೊಂತ ಇದ್ನೆ ಮಾಡ್ಕೊಂಡೇದು ಇದೇನೇ ಇರ್ತತೆ. ಹಾ ಆವಾಗ ಎಲ್ಲಿ ಇಲ್ಲಿ ಚೇಂಜ್ ಆಗಿದ್ರ ಮೇಲೆ ನಮ್ಮವ್ರು ಚೇಂಜ್ ಆಗಿದೆ, ನಾವು ಎಲ್ಲ ಕುಟುಂಬ ಪರಿಸ್ಥಿತಿ ಎಲ್ಲ ಚೇಂಜ್ ಆಗಿದೆ. ನಮ್ಮ ಮಗಳು ಧ್ಯಾನ ಮಾಡ್ಕೊಂತ ಅವರು ಗವರ್ನಮೆಂಟ್ ಸ್ಕೂಲ್ನಾಗ ಓದ್ತಾ ಇದ್ದಿಲ್ಲ, ನಾಕ್ ಯಾಕೆಂದ್ರೆ ಜಾಸ್ತಿ ಫೀಸ್ ಕಟ್ಟಕ್ಕೆ ಆಗ್ತಾ ಇಲ್ಲಲ್ಲ, ಗವರ್ನಮೆಂಟ್ ಸ್ಕೂಲ್ ಗವರ್ನಮೆಂಟ್ ಕಾಲೇಜ್ನಾಗ ಓದಿ ಅವರು ಆಮೇಲೆ ಡಿಗ್ರಿನಾಗ ಯೂನಿವರ್ಸಿಟಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ರು ನೋಡ್ರಿ. ಧ್ಯಾನ ಮಾಡ್ತಾ ಮಾಡ್ತಾ ಫಾರ್ಟಿ ಕಾಲೇಜಸ್ಗೆ ನಲವೈ ಕಾಲೇಜುలో ಫಸ್ಟ್ ಆಗಿದೆ ಗೋಲ್ಡ್ ಮೆಡಲ್, ಗವರ್ನರ್ನಿಂದ ಗೋಲ್ಡ್ ಮೆಡಲ್ ತಗೊಂಡ್ ತಗೊಂಡಲ್ಲ. ನನ್ಗೆ ಎಷ್ಟು ಆಶ್ಚರ್ಯ, ಇಂತಹದೇನು ಹೇಳಕ್ಕಾಗಲ್ಲ. ಧ್ಯಾನಕ್ಕೆ ಬಂದ ಮೇಲೆ ಒಂದೊಂದು ಒಂದೊಂದು ನಾವು ಯಾವಾಗಲೂ ಸತ್ಯ ಧರ್ಮ ಮಾರ್ಗನ ಆಚರಣೆ ಮಾಡ್ತಾ ಇದೀವೋ, ನಮ್ಮ ನಮ್ಮ ಗಮನಿಸ್ಕೊಂಡ ಚೇಂಜ್ ಮಾಡ್ಕೊಂತ ಇದ್ದೀವೋ, ಅದು ಎಲ್ಲ ಆ ಸಾರ್ ಅಂದ್ರಲ್ಲ ಪ್ರಕೃತಿ ಯಾ ಯಾವುದೋ ವಿಧಾನ ನಿನ್ಗೂ ಪರಮಾತ್ಮ ನಿನ್ಗೂ ಒಳ್ಳೇದ್ ಮಾಡ್ತಾನಮ್ಮ ಅಂದ್ರೆ ನೀನು ಆವಾಗ ನಂಬಿಲ್ಲಲ್ಲ. ಆವಾಗ್ನಿಂದ ನಮ್ಗೆ ಎಷ್ಟು ನಂಬಿಕೆ ಅಂದ್ರೆ ನಿಜವಾಗ್ಲೂ ಪ್ರಕೃತಿ ಪರಮಾತ್ಮ ಎಲ್ಲ ನೋಡ್ತಾ ಇದ್ನ, ಯಾವಾಗ ನಮ್ಗೆ ಏನ್ ಕೊಡ್ಬೇಕು ಆವಾಗ ಕೊಡ್ತಾನ, ಯಾವ್ದು ತೃಪ್ತಿ ಎಲ್ಲ. ಆಮೇಲೆ ನಾ ನಾನು ಎಷ್ಟು ಚೇಂಜ್ ಮಾಡಿಕೊಂಡು ನಮ್ಮವ್ರನ್ನ ಎಷ್ಟು ಪ್ರೀತಿಸಿ ಎಷ್ಟು ಗೌರವಿಸಿ ಅವರು ಎಲ್ಲ ಅವ್ರಿಗೂ ನಮ್ಗೆ ಅಷ್ಟು ಜಗಳ ಅಲ್ಲ, ಎಲ್ಲನ್ನ ಕ್ಲಾಸ್ ನಮ್ಮ ನಮ್ಮ ಮನೆಗೆ ಕ್ಲಾಸ್ ನಡೆಯೋದು, ಮಂಡಲ ಧ್ಯಾನ ನಡೆಯೋದು, ಇಂಥ ಮಾಸ್ಟರ್ಸ್ ಬರೋದು, ಶಾಕಾಹಾರ ರ್ಯಾಲಿ ಮಾಡೋದು, ಇಲ್ಲ ಇವರೆಲ್ಲ ಸ ಮಾಸ್ಟರ್ಸ್ ಎಲ್ಲ ಸಪೋರ್ಟು, ನಮ್ಗೇನು ಗೊತ್ತಿಲ್ಲ, ಅವರೆಲ್ಲ ಬರೋದು, ಎಲ್ಲ ಕ್ಲಾಸಸ್ ಹೇಳೋದು, ಪಂ ಹಬ್ಬೇ ಹಬ್ಬ, పండగే పండగ, ప్రతిరోజమ్మ ఆనందవే ఆనంద. ఆ జీవితం ఎక్కడ పోయిందో కానీ ನಮ್ಗೆ ಯಾರು ಮೋಸ ಮಾಡಿದ್ರು ಅವರು ತ್ರೀ ಇಯರ್ಸ್ಗೆ ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಯಾರ ನೋಡು. ಅಷ್ಟು ಆಸ್ತಿ ತಗೊಂಡು ಅವರು ತ್ರೀ ಇಯರ್ಸ್ಗೆ ಏನಾಗಿದೋ ಏನೋ, ಆವಾಗ್ನಿಂದ ನಾವು ಅಲ್ಲಿ ಹೋಗಿ ಏನು ನೋಡಿಲ್ಲ ನೋಡಮ್ಮ, ಒಂದು ತೊಂಗಿ చూడలేదు మేము. మా జీవితమేమో మాకు ధ్యానము, సత్సంగము, ధ్యానము, ఇవే స్వాధ్యాయము, ಇವೇ ಯಾ ಸಾರಿ ಏನ್ ಹೇಳ್ತಾರ ಏನು ಕೇಳಬೇಕು ನಾವು ಅಂತ ಆನಂದ, ಹೃದಯಾನಂದ, ಆತ್ಮಾನಂದ, ತೃಪ್ತಿ, ಶಾಂತಿ ಅಂತ ಅಂದ್ರಲ್ಲ, ಅದೆಲ್ಲ ಸಿಗ್ತಾ ಬಂದದ ನೋಡಮ್ಮ. ಎಂತ ಆತ್ಮ ಶಾಂತಿ, ಎಂತ ತೃಪ್ತಿ, ಎಂತ ಅಷ್ಟು. ನಮ್ಮ ಮಗಳನ್ನೇ ಓದಿಸಿ ಓದಿಸಿ ಆಮೇಲೆ ಇವಾಗ ಮಗಳಿಗೆ ಮದುವೆ ಆಗಿದಮ್ಮ. ಮದುವೆ ಅವರು ಅದು ಎಷ್ಟು ಆಶ್ಚರ್ಯ ಅಂದ್ರೆ, ಇಂಥ ಅಂತ ಅಲ್ಲ ನಮ್ಗೆ ಎಷ್ಟು ಆಗಿದಾವೆ ಅಂದ್ರೆ, ಮೇನ್ ವರ್ಡ್ಸ್ ಅವರೇ ಬಂದು ನೋಡ್ಕೊಂಡು. ನಾನು ಅನ್ಕೊಂತಾ ಇದ್ದೀನಿ, ನಮ್ಮ ವಯಸ್ಸಲ್ಲ, ನಮಗೂ ಮರ್ಯಾದೆ ಜಾಸ್ತಿ, ನಮ್ಮ ಮನೆಗೆ ಕಟ್ನ ಜಾಸ್ತಿ ಕೊಡ್ಬೇಕು, ಆ ಅವೆಲ್ಲ ಜಾಸ್ತಿ ಕೊಡ್ಬೇಕಲ್ಲ ನಾವು ಅಂತದೇ. ನಾ ಹೆಂಗಪ್ಪ ಹೆಂಗಪ್ಪ ಅನ್ಕೊಂತಾ ಇದ್ದೀನಿ. ಆ ಏನಂತಾರೆ ಮಾಸ್ಟರ್ಸ್, ಏನಲ್ಲ ಮೇಡಮ್, ಸಂಕಲ್ಪ ಧ್ಯಾನ ಮಾಡ್ಕೊಳ್ರಿ, ಒಳ್ಳೆ ಒಳ್ಳೆ ಸಂಕಲ್ಪ ಹಾಕೊಳ್ರಿ, ಒಳ್ಳೆ ಥಾಟ್ಸ್ ಬಿಡ್ರಿ ನೀವು. ಆ ಇಲ್ಲ ಇದು ಒಳ್ಳೆ ಥಾಟ್ಸ್ ನೀವು ಬಿಡ್ಕೊಳ್ರಿ, ಸಮಾಧಾನ ಇಟ್ಕೊಳ್ರಿ, ಎಲ್ಲ ಒಳ್ಳೇದಾಗ್ತದೆ ಅಂತ ಎಷ್ಟು ಧೈರ್ಯ ಕೊಡ್ತಾರೆ ಅಂದ್ರೆ, ನಮ್ಮ ಅಪ್ಪ ಅಮ್ಮನೂ ಬಂದು ಒಂದು ದಿನ ತಗೊಳ್ರ, ಅವ್ರು ಕೂಡ ಧೈರ್ಯ ಅಷ್ಟು ಇಷ್ಟು ಅಲ್ಲ ಮೇಡಮ್. ಮಾಸ್ಟರ್ಸ್ ಬರೋದು, ಬಳ್ಳಾರಿ ಮಾಸ್ಟರ್ಸ್ ಎಲ್ಲರಿಗೆ ಒಂದ್ಸಲ ಜೋರಾಗಿ ಧನ್ಯವಾದಗಳು ಹೇಳ್ತೀನಿ. ಒಬ್ಬ ಮಾಸ್ಟರ್ ಅಂತ ಒಬ್ಬ ಮಾಸ್ಟರ್, ಒಬ್ಬ ಮಾಸ್ಟರ್ ಅಂತ ಒಬ್ಬ ಮಾಸ್ಟರ್, ಎಲ್ಲರೂ ಬಂದು ಎಷ್ಟು ನಮಗೂ ಯಾವುದು ಪ್ರಶ್ನೆ ಬಂದು ಅವ್ರಿಗೆ ಬಂದ ಮೇಲೇನೆ ಅವ್ರು ಕೇಳ್ತಾ ಇದ್ವಿ, ಸಾ ಹಿಂಗಂದ್ರೆ ಎಷ್ಟು ಪ್ರೀತಿನಿಂದ ಸಹನನಿಂದ ಅವ್ರು ಕೇ ಹೇಳ್ತಾರಂದ್ರೆ ಅಂಥದ್ದು. ಆವಾಗ್ನಿಂದ ನಮ್ಗೆ ಒಂದು ಪ್ರಶ್ನೆ ಇರಲ್ಲ ನೋಡಮ್ಮ. ಎಷ್ಟಂದ್ರೆ ಆವಾಗ ಕುಪ್ಪೆ ಕುಪ್ಪೆಗಳಿದ್ದೀವಿ ಆವಾಗ. ಆ ಇವಾಗ ಖಾಲಿ ಪೇಪರ್ ಯಾವಾಗ್ಲೂ. ಹಂಗ ನಮ್ಮ ಮಗಳಿಗೂ ಅವರೇ ಬಂದು ನೋಡ್ಕೊಂಡು ಅವ್ರು, ನಾನು ಅಂದೀನಿ, ನಮ್ಮ ಕಟ್ನ ಕೊಡೋಕು ನಮ್ಗೆ ನಮ್ಮ ಕೈನಾಗೆ ಇಲ್ಲ, ಕಟ್ನ ಕೊಡೋಕು, ಕಟ್ನ ಮದುವೆ ಮಾಡೋಕೆ ನಮ್ಗೆ ಏನು ಕೈ ಆಗಲ್ಲ ಅಂತ ಅಂದ್ ಯಾರು ಬಂದಿದ್ರೆ ಅದೇನೇ ಅಂತ ಇದ್ವಿ, ನಮ್ಗೆ ಇಷ್ಟ ಆಗುತ್ತೆ ಅಂತ ಇದ್ವಿ. ಇಂಥ ಅವರು ಕರ್ನಾಟಕ ಅವರು, ಕರ್ನಾಟಕ ಅವ್ರು ಅಂದ್ರೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಕನ್ನಡ ಭಾಷೆನೇ ಬರಲ್ಲಲ್ಲ ಅವರು. ಅಸಲ್ ಏನಂದ್ರೆ ನಾವು ಇವಾಗವರೆಗೂ ನನ್ಗೆ ಅರ್ಥ ಆಗೋದು, ಅವ್ರಿಗೆ ಯಾರು ಕೊಟ್ಟಿದ್ರೋ ನಮ್ಮ ಏನಂತಾರೆ ಜಾತಕ ಅಂತಾರಲ್ಲ, ಜಾತಕ ಹೆಂಗ್ ಹೋಗಿದ್ರು ಗೊತ್ತಾಗ್ತಿಲ್ಲ, ಎಲ್ಲಿ ಬಂದಿದ್ರಿ ಹೆಂಗ್ ಬಂದಿದ್ರು ಅಂತಾನೆ ಇವಾಗವರೆಗೂ ಒಂದು ಮಿರಾಕಲ್ ಮೇಡಮ್. ನನಗೆ ಹೆಂಗ ಹೋಗಿದ್ರು ಅವ್ರಿಗೆ ಅಂತ ಬಂದು ಅವ್ರು ಬಂದು ನೋಡ್ಕೊಂಡು ಪಾಪ ನೋಡ್ಕೊಂಡು ಮೇಡಮ್ ಒಂದು ರೂಪಾಯಿ ಕಟ್ನ ಇಲ್ಲ. ಅವ್ರು ನೋಡಿದ್ರೆ ಎಷ್ಟು ವೈಭೋಗಗಳೇ ವೈಭೋಗ ಮನೆ, ಎಷ್ಟು ದೊಡ್ಡ ಅರೆ ಮನೆಲಾಗ ಇದೆ ಅವರು ಮನೆ. ಅವ್ರು ಎಷ್ಟು ಒಳ್ಳೆಯವರಂದ್ರೆ, ಎಂಥ ಪ್ರೀತಿ ಎಂಥ ಗೌರವ ಕೊಡ್ತಾರಂದ್ರೆ, ನಮ್ಮ ಮಗಳನ್ನು ಮಹಾರಾಣಿಲಾಗಿ ಚೂಸ್ಕೊಂತಾರೆ. ಅವ್ರ ಗೋಲ್ಡ್ ಶಾಪು, ಎಷ್ಟು ಶಾಪ್ಸ್ ಇದಾವೋ, ಭೂಮಿಗಳ ಇದಾವ, ಎಂತ ಒಳ್ಳೇದಂದ್ರೆ ಅವರೇ ఫార్టీ ల్యాక్స్ నలభై లక్షలు పెట్టి వాళ్ళే పెళ్లి చేసుకున్నారు. పాపకు నలభై తులాలు వాళ్ళే పెట్టారు ಮೇಡಮ್. ಎಷ್ಟು ಮಿರಾಕಲ್ ನೋಡ್ರಿ.